ಅಕ್ಷರ ಆತ್ಮೀಯ ಕನ್ನಡದ ಬಂಧುಗಳೇ ಪೆಟ್ಟು ಹೋಗೋ ರಸ್ತೆ ಸಂಗೋಳಿ ರಾಯಣ ವೃತ್ತ ಇಲ್ಲಿ ದೋಸ್ ಅವರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ಬೃಹತ್ ಆಚಾರದ ನಾಮಫಲಕ ಹಾಕಿದ್ರು ನಾವು ಇದನ್ನು ಟ್ರೂ ಒನ್ ಚಾನಲಲ್ಲಿ ಪ್ರಸಾರ ಆಗಿತ್ತು ದೊಡ್ಡ ಮಟ್ಟದಲ್ಲಿ ಪ್ರಸಾರ ಆಗಿತ್ತು ಆದರೆ ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜನಾಳುಗಳನ್ನು ದೊಡ್ಡ ದೊಡ್ಡ ಉದ್ದಿಮೆದಾರರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡೋದು ಅಕ್ಷಮ್ಯ ಅಪರಾಧ ಇವತ್ತನೆ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಿದ್ದೇವೆ ಆಯುಕ್ತರು ಈಗಲೇ ಸೂಚನೆ ಫಲಕಗಳನ್ನ ತೆರವುಗೊಳಿಸಿ ಕಠಿಣವಾದಂತಹ ಕ್ರಮ ತಗೊಳಿ ಅಂತ ಆಯುಕ್ತರ ಆದೇಶದ ಮೇರೆಗೆ ಈಗನೇ ತೆರವುಗೊಳಿಸಿದರೆ ಇದೇ ರೀತಿ ಮೈಸೂರಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡ ಕನ್ನಡವನ್ನು ಕಡೆಗಣಿಸಿದರೆ ಆ ಬೃಹತ್ ಆಕಾರದ ನಾಮಫಲಕಗಳನ್ನ ತೆರವುಗೊಳಿಸಿ ಕನ್ನಡ ನಾಮಪತ್ರಗಳನ್ನು ಅಳವಡಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ದೇವತೆ ಕನ್ನಡಗಳು ಬಳಕಿದ್ದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತಾರೆ ಇವತ್ತು ಏನು ಸುದ್ದಿ ಒಂದು ಚಾನೆಲ್ ಅಲ್ಲಿ ಪ್ರಸಾರ ಆಗಿತ್ತು ಹೋರಾಟಕ್ಕೆ ಸಿಕ್ಕ ಜಯ ಈ ಕಡೆ ತೆರವು ಕೊಲಿಸಿದ್ರೆ ತೆರವು ಕೊಲಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ನಮ್ಮ ಮೈಸೂರು ದೇವತಃ ಕನ್ನಡಿಗರ ಬಳತ್ತಿದ್ದ ಸಂಪೂರ್ಣ ಬೆಂಬಲ ನೀಡುತ್ತಾ ಅವ್ರ ಹೃದಯಪೂರ್ವ ನಮನಗಳನ್ನು ತಲುಸ್ತವೆ ಕನ್ನಡ ವಿರೋಧಿಗಳಿಗೆ ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು ಬೇಕೇ ಬೇಕು ಜೈ ಕರ್ಣಾಮಿ ಜೈ ಕರಣ್ಗೈ ನಡುವ ಜನರಾಜ ಒಡೆಯರಿಗೆ ನಾಡ ದೇವತೆ ಜಗನ್ ಮಾತುಕತೆ ಧನ್ಯವಾದಗಳು